ಹಲೋ ಎವ್ರಿವನ್, ತುಂಬ ದಿನದಿಂದ ಒಂದು ಆಸೆ ಒಂದು ಪೆಂಡಿಂಗಲ್ಲಿತ್ತು ನಂದು. ಅದನ್ನು ಇವತ್ತು ನಾನು ಕಂಪ್ಲೀಟ್ ಫುಲ್ಫಿಲ್ ಅಂದರೆ ನನ್ನ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊತಾ ಇದ್ದೀನಿ. ಇವತ್ತು ನನ್ನ ಒಂದು ಮ್ಯಾಟರ್ನಿಟಿ ಶೂಟ್ ಏನಿತ್ತಲ್ಲ ಆ ಒಂದು ದಿನದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾವು ಸೆಲೆಕ್ಟ್ ಮಾಡಿಕೊಂಡಿದ್ದು ಸವಳಂಗ ರೋಡ್ ಹತ್ರ ಇರುವಂಥ ಪಿಕ್ಚರ್ ಪಾಯಿಂಟ್ ಸ್ಟುಡಿಯೋದಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು. ಹಾಗೆ ನನಗೆ ಮೇಕಪ್ ಮಾಡಿಕೊಟ್ಟಿದ್ದು ಅಶ್ವಿನಿ ಅಕ್ಕ ಅಂತ ಹೇಳಿ. ಇವ್ರ ನೇಮ್ ಬಂದು ಅಶ್ವಿನಿ. ಇವ್ರದ್ದು ಪಾರ್ಲರ್ ಕೂಡ ಇದೆ ದುರ್ಗಿಗುಡಿ ಶನ್ಮಾತ್ಮ ದೇವಸ್ಥಾನದ ಹತ್ರ. ತುಂಬಾ ಫ್ರೆಂಡ್ಲಿ ನೇಚರು, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಮಾತಾಡಿಕೊಂಡು ಮೇಕಪ್ ಎಲ್ಲ ಮಾಡಿಕೊಡ್ತಾರೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಹಾಗೆಯೇ ಇವ್ರನ್ನ ಆಲ್ಮೋಸ್ಟ್ ನೀವು ಟಿ ವಿಲೆಲ್ಲ ನೋಡಿರ್ತೀರ, ಒಂದು ಟೈಮಲ್ಲಿ ಫುಲ್ ವೈರಲ್ ಆಗಿದ್ದರು. ಫಸ್ಟು ಒಂದು ಮೇಕಪ್ನ ನಾನು ಮನೇಲೇ ಮಾಡಿಸ್ಕೊಂಡಿದ್ದು. ಹಾಗೆ ಇನ್ನೊಂದು ನಾನು ಗೌನ್ಗೆ ಹೇರ್ ಸ್ಟೈಲ್ಸ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಬೇಕಾಗಿತ್ತು. ಟ್ರೆಡಿಷ್ನಲ್ಗೆ ಬೇರೆ ಥರ ಸಿಂಪಲ್ಲಾಗಿತ್ತು ಹೇರ್ ಸ್ಟೈಲು, ಹಾಗೆ ಸ್ವಲ್ಪ ಗೌನ್ಗೆಲ್ಲ ಬೇರೆ ಥರ ಮ್ಯಾಚ್ ಮಾಡಿಸ್ಕೊಳ್ಳೋ ಥರ ಅಂತ ಹೇಳಿಬಿಟ್ಟು ನನಗೆ ಅಕ್ಕನ ಅಲ್ಲಿಗೆ ಬರೋದಕ್ಕೆ ಹೇಳಿದ್ದೆ. ಅವ್ರು ಅಲ್ಲಿ ಬಂದು ಸ್ವಲ್ಪ ಇನ್ನೊಂದು ಸರಿ ರೀಟಚಪ್ ಕೊಟ್ಟು ಹಾಗೆ ಹೇರ್ ಸ್ಟೈಲೆಲ್ಲ ಚೇಂಜ್ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ನನಗಂತೂ ಪರ್ಸನಲಿ ನಿಜ ಹೇಳಬೇಕಂತ ತುಂಬ ಖುಷಿ ಆಯಿತು. ನಿಮ್ಮ ಯಾವುದಾದ್ರೂ ಒಕೇಶನ್ಸ್ಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಟೆನ್ ಔಟ್ ಆಫ್ ಟೆನ್ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಒಂದು ನಾಲ್ಕು ಥೀಮಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದು, ಅಂದರೆ ಔಟ್ಫಿಟ್ಟು. ಆದರೆ ನನಗೆ ಎಕ್ಸಿಕ್ಯೂಟ್ ಮಾಡೋಕ್ಕಾಗಿದ್ದು ಬ ಜಸ್ಟ್ ಮೂರಷ್ಟೇ. ಲಾಸ್ಟಲ್ಲಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು, ನನಗೆ ನಿಲ್ಲಕ್ಕೆ ಕೂಡ ಶಕ್ತಿ ಇರಲಿಲ್ಲ, ಊಟ ಕೂಡ ಬೇರೆ ಮಾಡಿರಲಿಲ್ಲ. ಯಾಕಂದರೆ ಆಲ್ಮೋಸ್ಟ್ ನಾವು ಹೋಗಿದ್ದೆ ಒಂದು ಗಂಟೆ, ಬಂದಿದ್ದು ಆಚೆ ಐದು ಗಂಟೆ. ಯಾಕಂದರೆ ಅವರು ನಮಗೆ ಟೆನ್ ತರ್ಟಿಗೆ ಬರೋಕ್ಕೆ ಹೇಳಿದ್ರು. ನನ್ನ ಹಸ್ಬೆಂಡು ಸ್ವಲ್ಪ ಬೇರೆ ಏನೋ ಪರ್ಸ್ನಲ್ ಕೆಲಸ ಇತ್ತು ಅಂತ ಹೇಳಿ ಅವ್ರು ಔಟ್ಸೈಡ್ ಹೋಗಿದ್ರು. ಹಾಗಾಗಿ ಎಲ್ಲ ಸ್ವಲ್ಪ ಪ್ಲ್ಯಾನ್ಸ್ ಎಲ್ಲ ಚೇಂಜ್ ಆಯಿತು. ಹಾಗೆ ಇದಾಗಿತ್ತು ಇವತ್ತಿನ.